ಅಮಾನತು ಮಾಡಿದ ನೆಚ್ಚಿನ ಶಿಕ್ಷಕರಿಗಾಗಿ ವಿದ್ಯಾರ್ಥಿಗಳ ಕಡೆಯಿಂದ ಪ್ರತಿಭಟನೆ. ಶಾಪುರ್ ತಾಲೂಕಿನ ದೋರನಹಳ್ಳಿ ಬಳಿಯಲ್ಲಿ ಬೇವಿನಹಳ್ಳಿ ಮೊರಾರ್ಜಿ ದೇಸಾಯಿ ಶಾಲೆ ಮಕ್ಕಳ ಕಡೆಯಿಂದ ಪ್ರತಿಭಟನೆ. ವಿದ್ಯಾರ್ಥಿಗಳು ಬೇವಿನಹಳ್ಳಿಯಿಂದ ತಾಲೂಕು ತಹಸೀಲ್ದಾರ್ ಕಚೇರಿವರೆಗೂ ಕಾಲ್ನಡಿಗೆಯಿಂದ ಪ್ರತಿಭಟನೆ ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ. ಇಬ್ಬರು ಶಿಕ್ಷಕರು ಯಾವುದೇ ತಪ್ಪು ಮಾಡಿಲ್ಲ, ಅವರಿಗೆ ಏಕಾಏಕಿ ವರ್ಗಾವಣೆ ಮಾಡಿಸಿದ್ದಾರೆ. ಅಂತಹ ಶಿಕ್ಷಕರನ್ನು ಮರೆಯಲು ಸಾಧ್ಯವಿಲ್ಲ. ನಮಗೆ ಶಿಕ್ಷಕರು ಬೇಕೇ ಬೇಕು, ಇಲ್ಲವಾದರೆ ಬೀದಿಯಲ್ಲಿ ನಿಂತು ಹೋರಾಟ ಮಾಡುತ್ತೇವೆ.
ಹೊರಗೆ ಹೋಗ್ತೀರಾ ಹೋಗ್.
ಆಯ್ತು ಅವ್ರು ಏನು ಮಾಡ್ಕತ್ರಿ ಮಾಡ್ಕೋಗ ಅಂತಾರೆ ಸರ್ ಪ್ರಿನ್ಸಿಪಲ್ ಮೇಡಮ್.
ಇಲ್ಲ, ನೀವೇನ್ ಕೇಳಿರಿ ಅವ್ರಿಗೆ?
ಅವ್ರು ಒಂದ್ಸರಿ ಊಟಕ್ಕೆ ಕೇಳಕ್ ಹೋದ್ರಿ,
ನಮ್ ಸಮಸ್ಯೆ ಸರ್, ನಮ್ಮ ಹಾಸ್ಟೆಲ್ ಏನ್ ಪ್ರಾಬ್ಲಮ್, ನಮ್ ಊಟದ ಏನ್ ಪ್ರಾಬ್ಲಮ್ ಕೇಳಕ್ ಹೋದ್ರೆ ಸ್ಪಂದನೆ ಮಾಡಲ್ಲ.
ಕೇಳಕ್ ಹೋದ್ರೆ ಆಯ್ತು
ಹಾ, ಮತ್ತ?
ಮತ್ರಿ ಅದನ್ನೇ ಕೇಳಕ್ ಹೋದ್ರಿ ಅವರೇ ಒಂದ್ ಆರೋಪ ಹೊತ್ಕೊಂಡ್ಬಿಡ್ತಾರೆ.
ಹೊರಗೆ ಅಂತ
ಇಲ್ಲ, ಏನ್ ಕೇಳಕ ಇದು ಅದು ಇದು
ಸರ್, ನಿನ್ನೆ ರೀ
ಊಟದ
ಅಂತಂದ್ರೆ ಏನು?
ಎರಡ್
ವಿಚಾರ ಆಗ್ಲಿ,
ಹಾ ಹಾ
ಸಲ ಟೂರ್ ಕ್ಯಾನ್ಸಲ್ ಆಗಿದೆ. ಕೇಳಕ್ ಹೋಗ್ಯಾರಿ ಹುಡುಗರಿ, ನನಗೆ ಒಡೆಕ್ ಬಂತೀರಿ, ಬೈಕ್
ಹೊಡ್ಯಕ್ ಬಂದ್ರ
ಅದಂತ ಅಪವಾದ ಹೊರ್ಸ್ಯಾರ
ಬಂದ್ರೆ ಸುಳ್ಳು ಆರೋಪ ಮಾಡಿ ಪೊಲೀಸರಿಗೆ ಕರ್ಸ್ಯಾರಿ ಹಾಸ್ಟ್ಲಿಗೆ.
ಹಾ ಹಾ ಕಾತರ ಹೇಳಿ, ಮತ್ತೆ ಏನೇನ ಮತ್ತ?
ಸರ್.
ಆಯ್ತರಿ ಸರ್, ನಾವ್ ಕೇಳಕ್ ಹೋಗ್ಬಾರ್ದೇನ್ರಿ ಸರ್ ಅವ್ರಿಗೆ?
ನಮ್ಮ
ಯಾರಿಗೆ?
ಪ್ರಿನ್ಸಿಪಲ್
ಪ್ರಿನ್ಸಿಪಲ್ ಮೇಡಮ್ ರೀ ಎರಡೇ ಸರಿ ಟೂರ್ ಕ್ಯಾನ್ಸಲ್ ಮಾಡ್ಯಾರಿ. ಕೇಳಕ್ ಹೋದ್ರೆ ಪೊಲೀಸರಿಗೆ ಕರ್ಸ್ಯಾರಿ ಹಾಸ್ಟೆಲ್ಗೆ ರೀ.
ಇಲ್ಲ, ಪ್ರಿನ್ಸಿಪಲ್ ಹೆಸರೇನು?
ನೀಲಮ್ಮ ಬೀಸ್ನಾಳ್ ಮೇಡಮ್ ರೀ.
ಇಲ್ಲಮ್ಮ.
ಏನಂತಂದ್ರ?
ನೀವು ನಮ್ ಬೈತೀರೇನ್ ಹೊಡಿತೀರ ಅಂದ್ರೆ ಸುಮ್ನೆ ತಾ ಮೇಲೆ ದೌರ್ಜನ್ಯ ಮಾಡ್ತೀವಂತ್ರಿ ನಾವ್ರಿ.
ಪೊಲೀಸ್ ಅವ್ರ ಮೇಲೆ ದೌರ್ಜನ್ಯ ಮಾಡ್ತೀವಂತ ಪೊಲೀಸರು ಕರ್ಸ್ಯಾರ ಸರ್.
ಕೇಳಿದ್ರಿ ಹ್ಞೂ ರೀ, ನಾವ್ ಕೇಳಕ್ ಹೋದ್ರೆ ಅವ್ರ ಮೇಲೆ ದೌರ್ಜನ್ಯ ಮಾಡ್ದಂಗಂತ್ರಿ.
ನೀವಾ? ಹಾ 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 ನೀವೇನೋ ಫೋನ್ ಇಟ್ಕೊತೀರಂತಲ್ಲ ನೀವು?
ನಾವು ಯಾಕೆ ಕೇಳಕ್
ಇಲ್ರಿ ಸರ್,
ನಾವ್ ನಮ್ದಾಗ ಯಾರ್ ತಗೋ ಫೋನ್ ಇಲ್ರಿ ಸರ್.
ಹಾ ಹಾ ಹಾ
ಸರ್ ಅದು ಟೂರ್ಗೆ ಹೋಗ್ಬೇಕಂತ
ಸರ್ ಟೂರಿಗೆ ಹೋಗೋ ಸಲ ಹುಡುಗರು ತಂದಾರಿ ಸರ್.
ನಿನ್ನೆ ಯಾರ್ ಒಂದ್ ವಾರ ಐತ್ರಿ ಸರ್ ಟೂರ್ ಅಂತ್ರಿ, ನಾಳೆ ದಿನ ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ.
ಅವ್ರೇ ಹೇಳಿದ್ರು, ಅವರೇ ಪರ್ಮಿಷನ್ ಕೊಟ್ಟಾರ ಸರ್.
ನಾಳೆ ಹಾಕ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ. ಟೂರಿಗೆ ಅಂತ ಫೋನ್ ತಂದಿದ್ ಅಷ್ಟೇ ರೀ, ಮತ್ತೆ ಯಾವ
ಹಾ ಹಾ
ಸರ್, ಆಗ ವಾರ್ಡನ್ನೇ ಹುಡುಗರಿಗೆ ಪರ್ಮಿಷನ್ ಕೊಟ್ಟಾನ ಸರ್ ಫೋನ್ ತರಕ್.
ಫೋನ್ ತಂದೇ ಇಲ್ರಿ.
ವಾರ್ಡನ್ ಆಗಿ ಅವನೇ ಸ್ವತಃ ಹುಡುಗರಿಗೆ ಪರ್ಮಿಷನ್ ಕೊಟ್ಟಾನ ಸರ್.
ಹೌದಾ? ಹಾ, ಈ ವಾರ್ಡನ್ ಸಪೋರ್ಟ್ ಮಾಡಿ ಅಂತ ತೊಂಬಂದ್ರನ?
ಹಾಂ ಸರ್.
ಈಗ ವಾರ್ಡನೇ ಕೊಟ್ಟನ ಫೋನ್?
ಫಸ್ಟ್ ಹುಡುಗರಿಗೆ ಅವ್ರು ತರ್ಬೇಕಂತ ಕೇಳ್ತಾರೆ, ಅವರಿಗೆ
ಹುಡುಗರು ಫೋನ್ ತರ್ತೇವೆ.
ಹಾಂ ಹಾಂ ಹಾಂ
ವಾರ್ಡನ್ ಪರ್ಮಿಷನ್ ಕೊಡ್ತಾನ್ರಿ. ಆಮೇಲೆ ನಾ ತರಬಾರ್ದು ಅಂತ ಹೇಳಿದ ಅಂತ ಅಂತನ್ರಿ. ಆಮೇಲೆ ತಾನೇ ಹೇಳಿ ಮಾತು.
ಉಲ್ಟಾ ಹೊಡಿತಾರೆ,
ಹಾಂ ರೀ ಸರ್,
ಹಾಂ ರೀ, ಉಲ್ಟಾ ಹೊಡಿತಾರೆ.
ಉಲ್ಟಾ ಮಾತಾಡ್ತಾರ.
ಅಂದ್ರೆ ಆ ರೀತಿ ಚೆನ್ನಾಗಿರೋರ್ನ ಕರ್ಕೊಂಡ್ಬರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಕೇಳೋರ್ನ ಆಯ್ತು ಒಟ್ಟ ದೂರ ಬರ್ಲೇಬೇಡಿ ಆ ರೀತಿಯಲ್ಲಿ ಇರ್ತಾರೆ.
ಏನಂತಾರೆ?
ತಮ್ಗೆ ಆಗೋರ್ ಅಷ್ಟೇ ಕರ್ಕತ್ತಾರೆ, ಆಲಾರ್ದವ್ರು ಅವ್ರು ಬೈಕ್ ಏನಾರ ಒಂದು ಅಪವಾದ ನೋಡ್ಸ್ಬಿಡ್ತಾರೆ.
ಅವ್ರಿಗೆ ಏನು ಪ್ರಾಬ್ಲಮ್ ಕೇಳಿಲ್ಲ, ಅವ್ರ ಜೊತೆ ಚಲೋ ಇದ್ದು ಅಂದ್ರೆ ಚಲೋ ಅಂತಾರ್ರಿ.
ಹಾ,
ಏನಾದ್ರು ಕೇಳಕ್ ಬಂದ್ರೆ ನೀನ್ ಬೈತೀಯ, ನೀ ದೌರ್ಜನ್ಯ ಮಾಡ್ತೀಯ ಅಂತ ಅವ್ರ ಮೇಲೆ ಆಕ್ಷನ್ ತೊಳಗ್ ಮಾಡ್ತೀರಿ, ಪೊಲೀಸ್ ಕರ್ಸೋದ್ ಮಾಡ್ತೀರಿ.
ಏನಂತ ಮಾಡ್ತಾರ ಕಾಸ್ಟಿಸಮ್ ಅಂದ್ರೆ? ಯಾವ ತರ?
ಈ ಕಡೆ ಲಂಬಾಣಿದವ್ರು ಸಪ್ರೇಟ್, ನಾವು ಸಪ್ರೇಟ್ ಹೆಂಗ್ ಮಾಡ್ತಾರೆ?
ಹಂಗ ಆ ರೀತಿ ಮಾಡ್ತಾರೆ ಸರ್.
ನೀವು ಲಂಬಾಣಿದವ್ರದ್ದು ಬಾಳ ಆಗೈತಿ ಆ ತರ ಮಾತಾಡ್ತಾರ್ರಿ. ಕಾಸ್ಟಿಸಮ್ ಅಲ್ಲಿ ಏನ್ರಿ ಸರ್?
ಅವ್ರ ಮುಂದೆ ಯಾವ ಹುಡುಗರು ಮಾತಾಡ್ತಾರಲ್ರಿ, ಅವ್ರನ್ನ ಟಾರ್ಗೆಟ್ ಮಾಡ್ತಾರ ಅವ್ರು.
ಅವ್ರ ಮುಂದೆ ಮಾತಾಡಕ್ ಹೋಗ್ಬಾರ್ದು. ಅವ್ರು ಏನಂತಾರೆ ಅದು ಕೇಳ್ತಾರೆ.
ಅವ್ರ ಪೇರೆಂಟ್ಸ್ ಕರ್ಸೋದಾಗ್ಲಿ, ಅವ್ರ ಬಗ್ಗೆ ಇಲ್ಲ ಆರೋಪ.
ಅಷ್ಟಕ್ಕೂ ನೀವು ನಮ್ ಸಂಬಂಧನೇ ಇಲ್ಲ, ನಮ್ಗೆ ಮಾತಾಡ್ಸಕ್ಕೆ ಬರ್ಬೇಡ ಅಂತಾರೆ. ನೀವು ನಮ್ಗೆ ಕೇಳಕ್ಕೆ ಬರ್ಬೇಡ ಅಂತಾರೆ ಯಾರಿಗೆ.
ಮಾತಾಡೋದು.